Deepana ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯಾರು ನಮ್ಮ ದೀಪನಾ ಸ್ಟುಡಿಯೋಸನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹುಟ್ಟಿದ ಪ್ರತಿ ಮನುಷ್ಯ ಸಾವನ್ನಪ್ಪಲೇಬೇಕು, ಇದು ವಿಧಿಲಿಖಿತ. ಇದನ್ನು ನಾವು ಬದಲಿಸಲು ಆಗೋದಿಲ್ಲ. ಇನ್ನು ಹಿಂದೂ ಧರ್ಮದಲ್ಲಿ ಹುಟ್ಟಿದಾಗಿನಿಂದ ಹಿಡಿದು ಸಾವಿನ ತನಕ ಹಲವಾರು ಪದ್ಧತಿಗಳನ್ನು ಅನುಸರಿಸಬೇಕಾಗುತ್ತದೆ. ಅಲ್ಲದೆ ಸಾವಿನ ಮನೆಗೆ ಹೋದಾಗ ಮಾನವೀಯತೆಯು ಮುಖ್ಯವಾಗುತ್ತದೆ. ಹಾಗಾಗಿ ಇಂದು ನಾವು ಅಂತ್ಯಕ್ರಿಯೆಗೆ ಹೋದಾಗ ಮತ್ತು ಹೋಗಿ ಬಂದ ಬಳಿಕ ಎಂಥ ಕೆಲಸಗಳನ್ನು ಮಾಡಬಾರ್ದು ಅಂತ ತಿಳಿದುಕೊಳ್ಬೇಕಾಗುತ್ತದೆ. ಮೊದಲನೆಯದಾಗಿ, ಸಾವಿನ ಮನೆಗೆ ಹೋದಾಗ ಸತ್ತ ವ್ಯಕ್ತಿ ಬದುಕಿರುವಾಗ ಎಂಥದೇ ಕೆಲಸ ಮಾಡಿರಲಿ ಅಥವಾ ಸಾಲ ತೆಗೆದುಕೊಂಡು ಅದನ್ನು ವಾಪಸ್ಸು ಕೊಡದೆ ಹಾಗೆ ಹೋಗಲಿ, ಯಾವುದೇ ಸ್ಥಿತಿ ಇರಲಿ, ಆದರೆ ಸತ್ತಾಗ ಮಾತ್ರ ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು, ಬೈಯುವುದು, ಮನೆಯವರ ಮನಸ್ಸು ನೋಯಿಸುವಂತಹ ಕೆಲಸ ಮಾಡುವುದೆಲ್ಲ ಮಾಡಬೇಡಿ. ಎರಡನೆಯದಾಗಿ, ಸತ್ತವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರಿಗೆ ಮುಂದೆ ಒಳ್ಳೆಯ ಕುಟುಂಬದಲ್ಲಿ ಜನ್ಮ ಸಿಗಲಿ ಅಂತ ಪ್ರಾರ್ಥಿಸಿ. ಪ್ರಾರ್ಥಿಸಿದ ಮೇಲೆ ನಿಮ್ಮ ಮುಂದಿರುವಂತಹ ಶವಕ್ಕೆ ನಮಸ್ಕರಿಸಿ. ಆದರೆ ನೀವು ಮಾಡಬೇಕಿರೋದು ಮನಸ್ಫೂರ್ತಿಯಾಗಿ ನಮಸ್ಕಾರ ಹೊರತು ಒಲ್ಲದ ಮನಸ್ಸಿನಿಂದ ನಮಸ್ಕಾರ ಮಾಡೋಕೆ ಹೋಗಬೇಡಿ. ಒಂದು ವೇಳೆ ನಿಮಗೆ ಸತ್ತಂತಹ ವ್ಯಕ್ತಿಯನ್ನು ಕಂಡರೆ ಆಗೋದಿಲ್ಲ ಅಂದರೆ ಅಲ್ಲಿಗೆ ಹೋಗೋಕ್ಕೆ ಹೋಗಬೇಡಿ. ಆದರೆ ಅಲ್ಲಿಗೆ ಹೋದಾಗ ಮನಸ್ಸಿನಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸಿ. ಇನ್ನು ನೀವು ಯಾವುದಾದರೂ ದೇವರಿಗೆ ಸಂಬಂಧಿಸಿದ ದಾರವನ್ನು ಕೈಗೋ ಕುತ್ತಿಗೆಗೋ ಕಟ್ಟಿಕೊಂಡಿರ್ತೀರಿ ಅಥವಾ ರುದ್ರಾಕ್ಷಿಯನ್ನು ಧರಿಸಿರ್ತೀರಿ. ಸಾವಿನ ಮನೆಗೆ ಹೋಗುವಾಗ ಅದನ್ನು ತೆಗೆದಿಟ್ಟು ಹೋಗಬೇಕು. ಏಕೆಂದರೆ ಇದು ಪವಿತ್ರವಾದ ವಸ್ತುವಾಗಿರುತ್ತದೆ. ಅಂತಹ ವಸ್ತುಗಳನ್ನು ಮೈಲಿಗೆ ಆಗುವಂತಹ ಸ್ಥಳಗಳಿಗೆ ಕೊಂಡೊಯ್ಯಬಾರದು. ಅದರಿಂದ ಆ ವಸ್ತುವಿನ ಪಾವಿತ್ರ್ಯತೆ ಹಾಳಾಗುತ್ತದೆ. ಇನ್ನು ಅಂತ್ಯ ಸಂಸ್ಕಾರ ಮುಗಿಸಿ ಬಂದ ಬಳಿಕ ತಲೆ ಸ್ನಾನ ಮಾಡಿಯೇ ಎಲ್ಲರನ್ನ ಮುಟ್ಟಬೇಕು. ಏಕೆಂದರೆ ಶವದ ಮೇಲೆ ಇರುವ ಕ್ರಿಮಿಕೀಟಗಳು ಗೊತ್ತಿಲ್ಲದೆ ನಮ್ಮ ಮೈಗೆ ತಾಕುತ್ತದೆ. ಅದನ್ನು ಹಾಗೆ ಬಿಟ್ಟರೆ ರೋಗ ರುಜಿನಗಳು ಬರುತ್ತದೆ. ಅದು ಇನ್ನೊಬ್ಬರ ಮೈಗೂ ತಾಕುತ್ತದೆ. ಆ ಕಾರಣಕ್ಕೆ ತಲೆ ಸ್ನಾನ ಮಾಡಿಯೇ ಇನ್ನೊಬ್ಬರನ್ನ ಮುಟ್ಟಬೇಕಾಗುತ್ತದೆ. ಇನ್ನು ಸತ್ತಂತಹ ವ್ಯಕ್ತಿಗೆ ಹೇಗೆ ನಾವುಗಳು ಚಿರಋಣಿಯಾಗಿರಬೇಕು ಅನ್ನೋದನ್ನು ತಿಳಿದುಕೊಳ್ಬೇಕು. ಹಿಂದಿನ ಕಾಲದ ಹಿರಿಯರು ಹಾಕಿಕೊಟ್ಟ ಕೆಲ ಮಾಹಿತಿಗಳನ್ನು ಅನುಸರಿಸಿಕೊಂಡು ಹೋಗಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರು ನಮ್ಮ ದೀಪನಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Take care and good bye.